ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಕಂಟೆಂಟ್ ಬೇಸ್ಡ್ ಕಿರುಚಿತ್ರ ಬಿಡುಗಡೆಯಾಗುತ್ತಿದೆ. ಸೌಜನ್ಯ ಎಂಬ ಶೀರ್ಷಿಕೆಯಿಂದ ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿರುವ ದೌರ್ಜನ್ಯ, ಕ್ರೌರ್ಯ, ಅತ್ಯಾಚಾರಗಳನ್ನು ಪರಿಗಣಿಸಿ ನಿರ್ದೇಶಕರಾದ ಶಶಿ ಬಸ್ರೂರ್ ಪ್ರೇಕ್ಷಕರಿಗೆ ಸಂದೇಶ ಕೊಡುವ ನಿಟ್ಟಿನಲ್ಲಿ ಈ ಚಿತ್ರವನ್ನು ನಿರ್ದೇಶಿಸಿದ್ದಾರೆ.
ಎಲ್ಲಾಗಿದೆ ಅತ್ಯಾಚಾರ?
ಸೆಂಥಿಲ್ ಕುಮಾರ್ ಛಾಯಾಗ್ರಹಣ ಮಾಡಿದ್ದು, ದೀಪಕ್ ಸಂಕಲನ ಮಾಡಿದ್ದಾರೆ.
ಒಂದ್ಸರಿ ಎಫ್ ಐ ಆರ್ ಬುಕ್ ಆದಮೇಲೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲೇಬೇಕು.
ಶಶಿ ಬಸ್ರೂರ್ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ ಮತ್ತು ನಾಯಕ ನಟನಾಗಿ ನಟಿಸಿದ್ದಾರೆ.
ಏನ್ ಶಶಿ ನೀನು ಮಾತಾಡ್ತಿರೋದು? ಎನ್ಕೌಂಟರ್ ತಮಾಷೆ ವಿಷಯನಾ?
ಮತ್ತು ಚಿತ್ರದಲ್ಲಿ ಪದ್ಮ, ಸೂರ್ಯತೇಜ, ಸುರೇಶ್, ರೇಸು, ಸತ್ಯಕೃಷ್ಣ ಮತ್ತು ಮುಂತಾದವರು ನಟಿಸಿದ್ದಾರೆ.
ನ್ಯಾಯ ಸಿಗುತ್ತೆ, ಆದ್ರೆ
ಡಾಕ್ಟರ್ ರಿಪೋರ್ಟ್ನಲ್ಲಿ ಆ ಮೂರು ಜನ ಆರೋಪಿಗಳು ಅತ್ಯಾಚಾರ ಮಾಡಿದ್ದಾರೆ ಅಂತ ಪ್ರೂವ್ ಆಗಿದೆಯಲ್ಲ.
ಮುಂದೊಂದಿನ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡ್ಬಾರ್ದು ಸರ್ ಅವರು.
ಶ್ರೀ KORAGAJJA ಮೂವೀಸ್ ಎಂಬ ತಮ್ಮದೇ ಬ್ಯಾನರ್ ಅಡಿಯಲ್ಲಿ ಚಿತ್ರವನ್ನು ನಿರ್ದೇಶಿಸಿದ್ದು, ವಿಜಯ್ ಕುಮಾರ್ ಇದಕ್ಕೆ ಬಂಡವಾಳ ಹೂಡಿದ್ದಾರೆ. ಈಗಾಗಲೇ ಚಿತ್ರದ ಟೀಸರ್ ಬಿಡುಗಡೆಯಾಗಿದ್ದು ಎಲ್ಲ ಕಡೆ ಸದ್ದು ಮಾಡುತ್ತಿದೆ. ಚಿತ್ರಕ್ಕೆ ಸುಹನ್ ಡೇರಿಯಸ್ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಜುಲೈ ಇಪ್ಪತ್ತೈದು ಸಂಜೆ ನಾಲ್ಕು ಮೂವತ್ತು ಶ್ರೀ KORAGAJJA ಮೂವೀಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಯಾಗುತ್ತಿದೆ.
ಮೇಡಮ್ ನಮಸ್ತೆ. ಸೌಜನ್ಯ ಅನ್ನೋ ಕಿರುಚಿತ್ರನ ನೋಡಿದಿರಿ ಇವಾಗ, ಇದ್ರ ಬಗ್ಗೆ ನಿಮ್ಮ ಒಂದೆರಡು ಮಾತು.
ಆ, ಸೌಜನ್ಯ ಅನ್ನುವಂಥದ್ದು ಕಿರುಚಿತ್ರ ಏನು ಇವಾಗಷ್ಟೇ ಶಶಿ ಬಸ್ರೂರ್ ಸರ್ ಅವ್ರದ್ದು ಡೈರೆಕ್ಷನಲ್ಲಿ ಏನು ಮೂಡಿ ಬಂದಿದೆ. ಮೊದಲನೇದಾಗಿ ಅವರ ಇಡೀ ತಂಡಕ್ಕೆ ನಾನು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಇವಾಗೇನು ನಾವು ಸದ್ಯದ ಇದರಲ್ಲಿ ಸಮಾಜದಲ್ಲಿ ಹೆಣ್ಮಕ್ಳ ಮೇಲೆ ಏನು ದೌರ್ಜನ್ಯ ನಡೀತಾ ಇದೆ, ಅದ್ರ ವಿರುದ್ಧವಾಗಿ ಒಂದು ಧ್ವನಿ ಎತ್ತಿರುವಂಥದ್ದು ಮತ್ತು ಅದರ ಏನು ಹೋರಾಟ ಮಾಡಿ ಅದು ಆ ಹುಡುಗಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅನ್ನುವಂಥದ್ದು ಮುಖ್ಯ ಉದ್ದೇಶ ಇಟ್ಕೊಂಡು, ಮತ್ತು ಪ್ರತಿಯೊಂದು ಮನೆಯಲ್ಲಿ ನಾವು ಹೆಣ್ಮಕ್ಳಿಗೆ ಏನು ನಿಬಂಧನೆಗಳನ್ನು ಹಾಕ್ತಾ ಇದ್ದೀವಿ ಅದನ್ನು ಈ ಇದು ಮೂವಿ ನೋಡಿದ ನಂತರನಾದ್ರೂ ಅದನ್ನ ನಿಬಂಧನೆಗಳನ್ನೆಲ್ಲ ಹುಡುಗರಿಗೆ ಕೂಡ ಎಕ್ಸ್ಟೆಂಡ್ ಮಾಡಬೇಕು ಅನ್ನುವಂಥದ್ದು. ಯಾಕಂದರೆ ಆಕೆ ಆತ ಕೂಡ ಒಂದು ಸಂಸ್ಕಾರಯುತವಾಗಿ ಬೆಳಿಬೇಕು. ಅಲ್ಲಿ ಪ್ರತಿಯೊಂದು ಮನೆಯಲ್ಲಿ ಇದೇ ಥರದೊಂದು ಒಂದು ಹುಡುಗಿಗೆ ನ್ಯಾಯವನ್ನು ನನ್ನ ತಂಗಿ ನನ್ನ ಅಕ್ಕ ಅನ್ನುವಂಥದ್ದಲ್ಲದೆ ಪಕ್ಕದ ಮನೆ ಹುಡುಗಿಗೂ ನ್ಯಾಯ ಕೊಡಿಸುವಂಥದ್ದು ಮನಸ್ಥಿತಿ ಪ್ರತಿಯೊಂದು ಹುಡುಗನಲ್ಲಿ ಬಂದಾಗ ಸಮಾಜದಲ್ಲಿ ಒಂದು ಬದಲಾವಣೆ ಆಗುತ್ತೆ. ಆ ಒಂದು ಮೆಸೇಜನ್ನು ಕೂಡ ಇದರಲ್ಲಿ ಹೇಳಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಎಲ್ಲ ತಂಡದವರಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ಮೆಂಬರ್ಸ್ಗೆ ತುಂಬ ಆಲ್ the best. ತುಂಬ ಚೆನ್ನಾಗಿ ಬಂದಿದೆ ಪ್ರಾಜೆಕ್ಟು ಮತ್ತು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸೊಸೈಟಿಗೆ. ಇದರಿಂದ ತುಂಬ ಕಲಿಯೋದಿದೆ. ಈವನ್ ಆ ಥರ ಏನಾದರೂ ಮನಸ್ಸಲ್ಲ ಇಟ್ಕೊಂಡಿರೋರು ಕೂಡ ಅವರು ಬದಲಾಗ್ಬೋದು. ಇದನ್ನು ನೋಡಿ, ಈ ಥರ ತುಂಬ ಕಠಿಣ ಶಿಕ್ಷೆ ಆಗುತ್ತೆ ಅಂದರೆ ಎಂಥವ್ರಾದರೂ ಬದಲಾಗೇ ಆಗ್ತಾರೆ. ಸೊಸೈಟಿಗೆ ಒಳ್ಳೆ ಇನ್ಫಾರ್ಮೇಷನ್ ಇದೆ ಮತ್ತು ಹೆಣ್ಮಕ್ಳು ಕೂಡ ಒಳ್ಳೆ ಧೈರ್ಯ ಬಂದಿದೆ ಇದರಿಂದ. ಇದು ನೋಡಿದ್ರೆ ತುಂಬ ಚೇರಪ್ ಆಗುತ್ತೆ. All the best for the team.
Sir ಹೇಗಿದೆ?
ಸರ್, ಮ ನಡೆಸಿದಂಥ ಕಾರ್ಯ ಕಾರ್ಯ ಚೆನ್ನಾಗಿದೆ ನೋಡಿದ್ದಕ್ಕೆ. ಇದು ಹೆಣ್ಮಕ್ಳಿಗೆ ಆಗುವಂಥ ದೌರ್ಜನ್ಯದ ಬಗ್ಗೆ ನೀವು ಇದು ಮಾಡಿದ್ದೀರಾ. ಇದು ಇನ್ನು ಮುಂದಕ್ಕೂ ಇಂಥದ್ದು ಸ್ವಲ್ಪ ಇನ್ನೂ ಚೆನ್ನಾಗಿ ಈ ಹೆಣ್ಮಕ್ಳಿಗೆ ಇಂಥ ಇದು ಅಪವಾದ ಆಗಬಾರ್ದು ಅಂಥೇಳಿ ಮುಂದಕ್ಕೆ ಇನ್ನೂ ಚೆನ್ನಾಗಿ ರಕ್ಷಣೆ ಕೊಡುವಂಥ ಇದು ನಡಿಬೇಕು ಅಂಥೇಳಿ ನನ್ನ ಈಗ ನನಗೂ ಇಬ್ಬರು ಮೊಮ್ಮಕ್ಕಳು ಹೆಣ್ಮಕ್ಳು ಇರೋದಿಲ್ಲಿ. ಅಂಥದ್ದನ್ನು ನೋಡುವಾಗ ನಮಗೆ ಅಲ್ಲಿ ನಾವು ಕೊಡಗಲ್ಲಿರೋರು, ಹಾಗೆ ನಮಗೆ ನೋಡಲಿಕ್ಕೆ ಸ್ವಲ್ಪ ಇದಾಗುತ್ತೆ. ಇನ್ನು ಮುಂದಕ್ಕೆ ಹೆಣ್ಮಕ್ಳಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಇದು ಮಾಡ್ತೀನಿ.
Thank you thank you madam. ಹೇಗೆ ಅನಿಸ್ತು?
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಶಾರ್ಟ್ ಮೂವಿ ಚೆನ್ನಾಗಿದೆ. ಹೆಣ್ಮಕ್ಳಿಗೊಂದು ಧೈರ್ಯ ತರುವಂಥ ಫಿಲಮು ಚೆನ್ನಾಗಿದೆ. ಮುಂದೆ ಇನ್ನೂ ಶಶಿ ಅವರಿಗೆ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹೆಣ್ಮಕ್ಳಿಗೊಂದು ಚೆನ್ನಾಗಿ ಒಂದು ಹೊರಗಡೆ ಹೋಗುವಾಗ ತಲೆ ಎತ್ಕೊಂಡು ಓಡಾಡುವಂಗೆ ಧೈರ್ಯ ಇರುತ್ತಲ್ವ, ಅದೇ ಖುಷಿ ಅಷ್ಟೇ ಈ ಫಿಲ್ಮಿಂದ.
ಮೇಡಮ್ ಹೇಳಿ ನಿಮ್ಮ ಅಭಿಪ್ರಾಯ.
ಫಿಲ್ಮ್ ತುಂಬ ಚೆನ್ನಾಗಿದೆ, ಆಲ್ the best ಹೇಳ್ತೀನಿ.
ಚೆನ್ನಾಗಿತ್ತು. ಎಲ್ಲೋ ಆ ತಪ್ಪಿತಸ್ಥನಿಗೆ ಶಿಕ್ಷೆ ಅವರೇ ಕೊಟ್ಟಿದ್ದಿದ್ರೆ ಮೋಸ್ಟ್ಲಿ ಇನ್ನೊಬ್ಬ ತಪ್ಪಿತಸ್ಥ ಅಥವಾ ಇನ್ನೊಬ್ಬ ಕೊಲೆ ಹುಟ್ಟುತ್ತಾ ಇರಲಿಲ್ಲ ಅನಿಸುತ್ತೆ. ಮೋಸ್ಟ್ಲಿ ನಮ್ಮ ಕಾನೂನು ಫಸ್ಟ್ ಸರಿ ಆಗಬೇಕು. ಕಾನೂನು ಸರಿಯಾದರೆ ಈ ಥರ ಕೊಲೆಗಳು ಅಥವಾ ಯಾರೋ ಹೋಗಿ ಶಿಕ್ಷೆ ಕೊಡೋದು ಹುಟ್ಟಲ್ಲ. ಅವ್ರಾಗ ಅವರೇ ಪ ಕಾನೂನಿಂದಾನೇ ಕೊಟ್ಟರೆ ಕಾನೂನಿಂದಾನೇ ಸರಿ ಹೋಗುತ್ತೆ, ಅವ್ರಿಗೆ ಮತ್ತೆ ಯಾವ ಸಮಸ್ಯೆನೂ ಬರಲ್ಲ. ಚೆನ್ನಾಗಿತ್ತು ಮೂವಿ, ಒಳ್ಳೆ ಮೆಸೇಜ್ ಇದೆ. ನೆಕ್ಸ್ಟ್ ಇದೇ ಥರ ದೊಡ್ಡ ದೊಡ್ಡ ಮೂವಿ ಮಾಡಿ. All the best.
Movie
ಚೆನ್ನಾಗಿತ್ತು. All the best to the whole team. ಈ ಥರ ಮೂವೀಸು ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. Thank you.
Thank you.
ಚೆನ್ನಾಗಿತ್ತು movie, all the best.
Sir ಹೇಗೆ ಅನಿಸ್ತು ಸರ್ ಸಿನಿಮಾ?
ಸರಿ ಇದೆ ಅನ್ಸುತ್ತೆ. ಕಾನೂನಿಂದ ಏನು ಶಿಕ್ಷೆ ಆಗೋದಿಲ್ಲ ನಮ್ಮ ಇವಾಗಿನ ಕಾನೂನಲ್ಲಿ. ಈ ಥರ ಶಿಕ್ಷೆ ಆದರೆ ಮುಂದಕ್ಕೆ ಮಾಡೋರು ಈ ಥರ ಅತ್ಯಾಚಾರ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡೋರ್ಗೊಂದು ಭಯ ಇರುತ್ತೆ. ಸರ್ಕಾರದಲ್ಲಿ ಈ ಥರದ ಕಾನೂನು ಬರಬೇಕು ಅಂತೇಳಿ ಒಂದು ಸೂಚನೆ ಆಗುತ್ತೆ ಇದರಿಂದ. ಸೊ ಈ ಥರ ಒಂದು ಮೆಸೇಜ್ ಆಗುತ್ತೆ ಪಬ್ಲಿಕ್ಕಿಗೆ, ಇದರಿಂದ ಒಳ್ಳೇದಾಗುತ್ತೆ ಅನಿಸುತ್ತೆ. ಆಲ್ the best, ಚೆನ್ನಾಗಿದೆ.
Thank you.
ಇದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ, ಚೆನ್ನಾಗಿದೆ. All the best.
ತುಂಬ ಚೆನ್ನಾಗಿದೆ. ಮ್ಯೂಸಿಕ್, ಡೈರೆಕ್ಷನ್, ಪಿಕ್ಚರ್ ಒಳ್ಳೆ ಮೆಸೇಜ್ ಇದೆ. ನೋಡುವಂಥ ಒಂದು ಇದು ಕೊಟ್ಟಿದ್ದೀರ, ಚೆನ್ನಾಗಿದೆ. All the best.
Okay, ಈ ಅತ್ಯಾಚಾರ ಮಾಡ್ತಾರಲ್ಲ ಇಂಥವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಈ ಥರ ಒಂದು ಮೆಸೇಜ್ ಬರಬೇಕು ಎಲ್ಲ ಪಿಕ್ಚರ್ನಲ್ಲಿ ಈ ಥರ ಒಂದು, ಯಾಕಂದರೆ ಕೋರ್ಟು ಇದಂಥದ್ದು ತುಂಬ ಟೈಮ್ ಎಳೀತದೆ. ಇದರಲ್ಲಿ ಒಂದು ಮೆಸೇಜ್ ಇದೆ ಲಾಸ್ಟಲ್ಲಿ ಒಂದು, ಆಗಲಿ ತುಂಬ ಚೆನ್ನಾಗಿದೆ picture. Okay, all the best.
Thank you sir, thank you.
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದಾರೆ, ಸಿನಿಮಾಟೋಗ್ರಫಿ ಚೆನ್ನಾಗಿ ಮಾಡಿದ್ದಾರೆ, ಒಮ್ಮೆ ನೋಡ್ಬೋದು. ಟೀಮ್ಗೆ ಆಲ್ the best. ಒಳ್ಳೆಯ
ಸರ್, ಕಿರುಚಿತ್ರನ ಈಗ ತಾನೇ ನೋಡಿದರೆ ನಿಮ್ಮ ಅಭಿಪ್ರಾಯ sir?
One of the best short movie. Actually ಒಳ್ಳೆ ಮೆಸೇಜ್ ಇದೆ. ಎಕ್ಸಾಕ್ಟ್ಲಿ ಈ ಥರ ಒಂದು ಪ್ರಕರಣಗಳಾಗ್ತಾ ಇರೋದಕ್ಕೆ ಕರೆಕ್ಟಾಗಿ ಶಿಕ್ಷೆ ಆಗುತ್ತೆ ಆಗಲ್ಲ ಗೊತ್ತಿಲ್ಲ ಯಾರಿಗೂ. ಸೊ ಅದು ಇದ್ರ ಮೂಲಕ ತೋರಿಸಿದ್ದಾರೆ. ಸೊ ತುಂಬ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಬಂದಿದೆ. ಯೂಟ್ಯೂಬಲ್ಲಿ ನೋಡಿ ನೋಡಿ ಎಲ್ಲರೂ ಶೇರ್ ಮಾಡಿ, ಅದು ಅವರಿಗೆ ಸಪೋರ್ಟ್ ಮಾಡಿ, ಎಲ್ಲರೂ ನೋಡಿ. Thank you so much.
ಚೆನ್ನಾಗಿದೆ, ಒಳ್ಳೆ ಕಾನ್ಸೆಪ್ಟು.
ಒಳ್ಳೆಯ ಒಂದು ಹೊಸ ಸಬ್ಜೆಕ್ಟ್ ತೊಗೊಂಡಿದ್ದಾರೆ, ಚೆನ್ನಾಗಿದೆ.
ಸರ್, ಸಿನಿಮಾ ನೋಡ್ಬಿಟ್ಟು?
ಇಲ್ಲ, ಚೆನ್ನಾಗಿದೆ. ಮೆಸೇಜ್, ಸೋಷಿಯಲ್ ಮೆಸೇಜ್ ಇದೆ ಸಿನಿಮಾದಲ್ಲಿ, ಚೆನ್ನಾಗಿದೆ.
Thank you.
Music ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೋಷಿಯಲ್ ಕಾನ್ಸೆಪ್ಟು, ಇನ್ನೂ ಈ ರೀತಿ ಕಾನ್ಸೆಪ್ಟ್ಗಳು ಬರಬೇಕು.
ಚೆನ್ನಾಗಿದೆ ಸರ್. ಲೇಡಿಗೆ ತುಂಬಾ
ಚೆನ್ನಾಗಿದೆ sir, based on real incident, ಚೆನ್ನಾಗಿದೆ.
ಚೆನ್ನಾಗಿದೆ. ಇದು ಒಂದು ನೈಜ ಆಧಾರಿತ ಘಟನೆ ಆದ್ದರಿಂದ ಚೆನ್ನಾಗಿದೆ. ಮ್ಯೂಸಿಕ್ ಅಂತೂ ಚೆನ್ನಾಗಿದೆ, ಸಖತ್ತಾಗಿದೆ. Thank you.
Concept full ಚೆನ್ನಾಗಿದೆ, then music also ಚೆನ್ನಾಗಿ
ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಒಳ್ಳೆಯದಾಗಲಿ ಸರ್.
ಒಳ್ಳೆ ಪ್ರಯತ್ನ. ಪಾತ್ರಗಳಂತೂ ಎಲ್ಲ ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ಸ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. All the best.
ಈ ಮೂವಿಯಿಂದ ಏನು ತಿಳ್ಕೊಂಡ್ರಿ ಸರ್?
ಒಂದು ಮೆಸೇಜ್ ಇದೆ ಸಮಾಜಕ್ಕೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಅದೇ ಯಾವ ಟೈಪ್ ಮೆಸೇಜ್ ಕೊಟ್ಟಿದ್ದಾರೆ?
ಅದೇ ಹೆಣ್ಮಕ್ಳಿಗೆ ಈ ಅತ್ಯಾಚಾರ ಆಗಲಿ ಇಂಥದ್ದೆಲ್ಲ ಇಂಥದ್ದು ನೋಡಿ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ.
ಒಳ್ಳೆ ಪ್ರಯತ್ನ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ. ಸೊಸೈಟಿ ಒಳ್ಳೆ ಮೆಸೇಜ್ ಇದೆ. ಶಾರ್ಟ್ ಫಿಲ್ಮು ಚಿಕ್ಕದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ
ಚೆನ್ನಾಗಿ ಬಂದಿದೆ. ಆದ್ರೂ ಈ ಅತ್ಯಾಚಾರ ಜನಗಳು ಎಲ್ಲ ನೋಡಿದ್ರೆ ಸ್ವಲ್ಪ ಅವ್ರಿಗೂ ಒಂದು ಭೀತಿ ಬರುತ್ತೆ. ನೆಕ್ಸ್ಟು ನಾವು ಏನೋ ಹೆಚ್ಚಿಗೆ ಮಾಡಿದ್ರೆ ಇದು ನಮ್ಗೆ ಇದೇ ತೊಂದರೆ ಆಗುತ್ತೆ, ನಾಳೆ ಇದೇ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜನರಿಗೆ ಭೀತಿ ಬರುತ್ತೆ. ಚೆನ್ನಾಗಿ ಬಂದಿದೆ.
ಶಶಿನವ್ರು ಮುಂಚೆ ಒಂದು ಲವ್ ದರ್ಶನ ಅಂತೇಳಿ ಮಾಡಿದರು. ಸೊ ಅದಾದಮೇಲೆ ಇದು ಎರಡನೇದು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದು ಮೆಸೇಜ್ ಇಟ್ಕೊಂಡು ಈ ಥರ ಸ್ಕ್ರೀನ್ ಪ್ಲೇ ಇಟ್ಕೊಂಡು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಈ ನಡುವೆ ತುಂಬ ಅತ್ಯಾಚಾರಗಳು ಅದು ಇದು ಆಗ್ತಾ ಇಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಆಗ್ತಾಯಿದೆ ಸರ್, ಅದನ್ನೇ ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಇವಾಗ ಏನಾಗುತ್ತೆ ಅಂದರೆ ಆಗುತ್ತೆ, ಅದು ಕೇಸ್ ನಡೀತಾ ಇರುತ್ತೆ, ಕೋರ್ಟಲ್ಲಿ ನಡೀತಾ ಇರುತ್ತೆ. ಅದಾದಮೇಲೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತೇ ಆಗಲ್ಲ.
ಇದು ನಮ್ಮ ಸಮಸ್ಯೆನಾ ಇಲ್ಲ ಸರ್ಕಾರದ ಸಮಸ್ಯೆನಾ?
ಸರಿ, ಇದು ಅದೇ ಸರ್, ಅದು ಗೊತ್ತೇ ಆಗಲ್ಲ. ಇದು ಫುಲ್ ಸೆನ್ಸಿಟಿವ್ ವಿಷಯ ಇರೋದ್ರಿಂದ ಅದು ಗೊತ್ತಾಗಲ್ಲ. ಇದರಲ್ಲಿ ಏನು ಮಾಡಿದ್ದಾರೆ ಅಂದರೆ ಡಿಫ್ರೆಂಟ್ ಕ್ಲೈಮ್ಯಾಕ್ಸ್ಗೆ ಯಾರು ಅನ್ಯಾಯ ಆಗಿರುತ್ತೋ ಅವರಿಂದನೇ ಶಿಕ್ಷೆ ಆಗೋ ಥರ ಮಾಡಿದ್ದಾರೆ. ಸೊ ಅದೊಂದು ಥರ ಚೆನ್ನಾಗಿದೆ ಸರ್ ಅದು climax.
Thank you thank you.
ನಮಸ್ತೆ, ನನ್ನ ಹೆಸರು ದರ್ಶನ್ ಅಂತ, ದರ್ಶನ್ ದೊಡ್ಡಮನಿ ಅಂತ. ಈಗ ತಾನೇ ಯಾ ಈಗ ತಾನೇ ಸೌಜನ್ಯ ಫಿಲಮ್ ನೋಡಿದೆ, ಸೂಪರಾಗಿ ಬಂದಿದೆ. ನಾನು ಕೂಡ ಒಂದು ಸಣ್ಣ ಪಾತ್ರದಲ್ಲೇ ಅಭಿನಯ ಮಾಡಿದ್ದೇನೆ. ಈಗ ನಾನು ನೋಡಿದೆ, ಓವರ್ ಆಲ್ ಸ್ಟೋರಿ ತುಂಬ ಚೆನ್ನಾಗಿದೆ. ಸ ತುಂಬ ಸೆನ್ಸಿಟಿವ್ ಸ್ಟೋರಿನ ಇಟ್ಕೊಂಡು ಶಶಿ ಬಸ್ರೂರವರು ಇದನ್ನು ನಿರ್ದೇಶನ ಮಾಡಿದ್ದಾರೆ. ಸುಹಾನ್ ಡೇರಿಯಸ್ ಅನ್ನೋರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಸೆಂಥಿಲ್ ಕುಮಾರ್ ಅನ್ನೋರು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಓವರ್ ಆಲ್ ಟೀಮ್ ತುಂಬ ಹಾರ್ಡ್ ವರ್ಕಲ್ಲಿ ಕೆಲಸ ಮಾಡಿದ್ದಾರೆ. Of course I wish you wish you them all the very best.
So ಈಗ ತಾನೇ ಸೌಜನ್ಯ ಶಾರ್ಟ್ ಫಿಲ್ಮ್ ನೋಡಿದೆ. ಸೊ ಕಾಮ್ ಕಾನ್ಸೆಪ್ಟ್ ವೈಸ್ ತುಂಬ ಒಂದು ಡೇರಿಂಗ್ ಕಾನ್ಸೆಪ್ಟ್ ಥರ ಇದೆ. So I like the concept and other than that technically ಅಂದರೆ ಲೈಕ್ ಮೂವಿ ತುಂಬ ಸ್ಟ್ರಾಂಗ್ ಇದೆ. ಅಂದರೆ ಲೈಕ್ ಮೇ ಬಿ ಕಲರಿಂಗ್ ಆಗಲಿ ಅಥವಾ ಕ್ಯಾಮ್ರಾ ವರ್ಕ್ಸ್ ಆಗಲಿ, ಮತ್ತು ಶಶಿ ವಸ್ ಶಶಿ ಬಸ್ರೂರ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಪ್ಲಸ್ ನಾನು ಆ್ಯಕ್ಚುಲಿ ಮ್ಯೂಸಿಕ್ ವರ್ಕ್ ಮಾಡಿದ್ದೀನಿ. ಇದರಲ್ಲಿ ಅವರು ತುಂಬ ಸಪೋರ್ಟ್ ಇದೆ. ಅಂದರೆ ಲೈಕ್ ತುಂಬ ಟೈಮ್ ಕೊಟ್ಟರು ವರ್ಕ್ ಮಾಡೋಕ್ಕೆ. So yeah, I like the film. ನೀವು ನೋಡಿ. Thank you.
ನಮಸ್ತೆ. ನನಗೆ ಫಸ್ಟ್ಲಿ ಏನಂದರೆ, I am very thank to Shashi Basrur sir, ಯಾಕಂದರೆ ನನಗೊಂದು ಅವಕಾಶ ಕೊಟ್ಟರು ವಿಲನ್ ಆಗಿ ಈ ಸಿನಿಮಾದಲ್ಲಿ. ಆಮೇಲೆ ಅವ್ರು ಫಸ್ಟ್ ಟೈಮ್ ಕತೆ ಹೇಳಿದಾಗ I was thinking ಏನಾದರೂ ನಾಳೆ ಒಂದು ದೊಡ್ಡ ಕಾಂಟ್ರವರ್ಸಿ ಆಗ್ಬೋದೇನೋ, because sensitive ವಿಷಯ ಆಗಿರೋದ್ರಿಂದ. ಬಟ್ ಇವೆಂದು ಈ ಅವ್ರು ತುಂಬ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಆ ನರೇಟಿಂಗ್ ಸ್ಟೈಲ್ ತುಂಬ ಚೆನ್ನಾಗಿದೆ. Hopefully we will get success in YouTube, I think.
ತುಂಬ ಚೆನ್ನಾಗಿ ಬಂದಿದೆ. ನಾನು part of this short movie, but success ಆಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಶಶಿ ಬಸ್ರೂರ್ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂದ್ಕೊತೀನಿ. All the best for the team.
Okay, thank you.
Thank you.
Sir ನಮಸ್ತೆ, ನನ್ನ ಹೆಸರು ಸತ್ಯ ಅಂತ. ನಮ್ಮ ಶಶಿ ಅಣ್ಣವರು ಅವರು ಇಷ್ಟು ಕಷ್ಟಪಟ್ಟು ಒಂದು ಚಲನಚಿತ್ರ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನೋಡಿ. ನಾನು ಆ ಚಿತ್ರದಲ್ಲಿ ಮಾಡಿದ್ದೀನಿ. ಸೊ ಪೊಲೀಸಾಗಿ ಇವರು ಮಾಡಿದ್ದಾರೆ. ಸೊ ಎಲ್ಲರೂ ಪ್ರತಿಯೊಬ್ಬರು ನೋಡಿ ಅಂತ ನಾನು ಕೇಳ್ಕೊಳ್ಳೋದಷ್ಟೇ. ಎಲ್ಲರೂ ನೋಡಿ ನಮ್ಮ ಚಿತ್ರನ ಒಂಚೂರೆಲ್ಲ ಪುಷಪ್ ಮಾಡಿ.
ಫಸ್ಟ್ ಆಫ್ ಆಲ್ ಶಶಿ ಬಸ್ರೂರ್ ಅವ್ರಿಗೆ ತುಂಬ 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 thanks, ನಮಗೆ ಫಸ್ಟ್ ಟೈಮ್ ಚಾನ್ಸ್ ಕೊಟ್ಟಿದ್ದಕ್ಕೆ. ಒಳ್ಳೆ ಕಾನ್ಸೆಪ್ಟ್ ಇದೆ, ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ.
ಎಲ್ಲರೂ ನಿಮ್ಮ ಪಾತ್ರದ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.
ಅವೆಲ್ಲ ಸುಳ್ಳು ಸರ್. ಏ ಅದೇ ಎಲ್ಲ ಶಶಿ ಬಸ್ರೂರ್ಗೆ ಹೋಗ್ಬೇಕು.
ಸೌಜನ್ಯ ಚಿತ್ರದ ಕಿರುಚಿತ್ರದ ನಿರ್ದೇಶಕರಾದಂಥ ಶಶಿ ಬಸ್ರೂರ್ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ.
ನಮಸ್ತೆ. ಇದರದ್ದು ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಹಾಗೂ ನಟನೆ ಕೂಡ ಮಾಡಿದ್ದೇನೆ. ಏನಂದರೆ ನನಗೆ ತುಂಬ ಭಯ ಆಗ್ತಿದೆ ಹೇಳೋಕ್ಕೆ. ಯಾರು ನೋಡ್ಕೊಂಡು ಹೋಗಿದ್ದಾರೆ, ಬಟ್ ಇನ್ನೂ ಭಯ ಇದೆ ಪರ್ಸ್ನಲಾಗಿ ಏನು ಹೇಳ್ತಾರೆ ಅಂತ. ತುಂಬ ಕಷ್ಟಪಟ್ಟು ಮಾಡಿದ್ದೀನಿ. ಯಾಕಂದರೆ ಇದಕ್ಕೆ ಸಪೋರ್ಟ್ ಮಾಡಿದ ನಮ್ಮ ನಿರ್ಮಾಪಕರು ವಿಜಯ್ ಕುಮಾರ್ ಅಂತ, ಅವರಿಂದನೇ ಇದು ಚಿತ್ರ ಆಗಿದೆ ಅಂತ ಅನ್ಕೊತೀನಿ. ಬಟ್ ಇಲ್ಲಿರೋರೆಲ್ಲ ಒಬ್ಬರು ಹೊಸ ಆರ್ಟಿಸ್ಟು, ಅಂದರೆ ಎಲ್ಲ ಫಿಲಮಲ್ಲಿ ಮೇಚರ್ ಆಗಿರೋರು ಯಾರಿಲ್ಲ, ಬಟ್ ಎಲ್ಲ ಹೊಸಬರಾಗಿನೇ ಇಟ್ಕೊಂಡು ಮಾಡಿದ್ದೀನಿ. ಎಲ್ಲರೂ ಸೂಪರಾಗಿ ಮಾಡಿದ್ದೀನಿ, ನನಗೆ ಇಷ್ಟ ಆಗಿದೆ. ಒಂದು ಇದು ಏನು ಬೇಕಂದ್ರೆ ಈಗ ಈಗ ಮುಂದೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ನೋಡಬೇಕು. Twenty five release Shri Koragajja movies YouTube ಚಾನಲಲ್ಲಿ ರಿಲೀಸ್ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತೇನೆ ಅಷ್ಟೇ.
ವರದಿ ಸ್ಪರ್ಧಾ ನ್ಯೂಸ್, ಬೆಂಗಳೂರು.